ಚಿಲ್ ಬಿಯರ್ ಮಜಾನ ಮಜಾನವ.
Hello sir, brandy whisky ಏನ್ ಬೇಕು sir? Thums Up. Thums Up.
Jaggu, Thums Up ಕುಡಿಯಕ್ಕೆ ಇಷ್ಟು ದೂರ ಬರ್ಬೇಕಾ?
ಬೀರ್ ಕುಡಿಯೋ ಕಾಸು ಬೇಡವೇನೋ? ಸಿನ್ಸಿಯರ್ ಆಫೀಸರು ನೀರಲ್ದೆ ಬೀರ ಕುಡಿಯಕ್ಕಾಗತ್ತೆ?
ಕಾಕಿ ತೊಟ್ಟವ್ರ ತೋಳನ್ ಬಗ್ಸೋ ತಾಕತ್ತಿರೋದು ಖಾದಿ ತೊಟ್ಟವ್ರಿಗೆ ಅಂತ ಗೊತ್ತಾಗಿರ್ಬೇಕು.
ಪೊಲಿಟಿಷಿಯನ್ಸ್ ಮಕ್ಕಳ ಮೇಲೆ ಪಣ ತೊಟ್ರೆ ಹೆಂಡತಿ ಮಕ್ಕಳು ಫನ ಅಂತ ಈಗ ಮಗನಿಗೆ ಗೊತ್ತಾಗಿರ್ಬೇಕು.
ಗ್ರಹಗಳು ಸೂರ್ಯನ್ ಸುತ್ತೋ ಹಾಗೆ ಪೊಲೀಸು ಪ್ರೆಸ್ಸು ಕಾನೂನು ನಮ್ ಸುತ್ತ ಸುತ್ತ ಇರ್ತವೆ ಅಂತ ಈಗ ಗೊತ್ತಾಗಿರ್ಬೇಕು.
ಏನು ಇಷ್ಟೆಲ್ಲ ಮಾತಾಡಿದ್ರು ರೋಷನೇ ಬರ್ತಿಲ್ಲ?
ಸೌಕಲ್ ನಾಣ್ಯ, no power no value.
Correct.
ನೋಡಮ್ಮ, ನಮ್ಮೇಲ್ ಜಿದ್ದು ಬಿಟ್ಬಿಡು, ಇಲ್ದಿದ್ರೆ ಬಡವನ್ ಕೋಪ ದೌಡೆಗ್ ಮೂಲ ಅಂದಾಗ ಆಗುತ್ತೆ. ನಮಗ್ ತಾಳ ಹಾಕೋ ಕಾಕಿ ಲಿಸ್ಟಿಗೆ ಸೇರ್ಕೋ, ಒಂದೇ ವರ್ಷದಲ್ಲಿ DIG IG ಏನು ಅದಕ್ಕಿಂತ ಸೂಪರ್ ಪೋಸ್ಟ್ ಕ್ರಿಯೇಟ್ ಮಾಡ್ಕೊಡ್ತೀವಿ.
ಇವನಿಗೆ ಕಾಕಿ ಲಾಯಕ್ಕಿಲ್ಲ ಕಣ. ಹಾಗಿದ್ರು ಕಾವೆಲ್ಲ ಆರೋಗ್ಬಿಟ್ಟಿದ್ಯಲ್ಲ, ಕಾವಿ ತಟ್ಕೊಂಡ್ಬಿಡು. ಹ್ಞೂ
ಬೇಡಮ್ಮ, ಕಾವಿನಲ್ಲಿ ಏನೂ ಥ್ರಿಲ್ಲಿಲ್ಲ ನೋಡು. ನಮ್ ರುಕ್ಕುಬಾಯ್ ಮನೇಲಿ ಟಿಂಪಾಗ್ಬಿಡು, ಸಖತ್ ಸುಖನೂ ಸಿಗುತ್ತೆ, ಕೈ ತುಂಬಾ ಟಿಪ್ಸು ಸಿಗುತ್ತೆ.
ಅವನ್ಗೇನ್ ಹೊಸ್ತ, ಅವನ್ ಹೆಂಡ್ತಿನೂ ಅಲ್ತಾನ ಅವನು ಸಿಕ್ಕಿದ್ದು.
ದಯವಿಟ್ಟು ನನ್ನ ತಡಿಬಿಡಿ. I want to finish them.
Pratap, ನಿನ್ನ ಇಂಟೆನ್ಷನ್ಸ್ ಏನು ಅಂತ ನನಗೆ ಗೊತ್ತು.
ಸರ್, ಆ ಬಾಸ್ಟರ್ಸ್ ನನ್ನ ಪ್ರೊವೋಕ್ ಮಾಡಿ ಇನ್ಸಲ್ಟ್ ಮಾಡಿದ್ರು.
You are very clever mister Pratap. ಅವರು ಪ್ರವೋಕ್ ಮಾಡ್ತಾರೆ, ನಿನಗೆ ಆವೇಶ ಬರುತ್ತೆ. ಆವೇಶದಲ್ಲಿ ಕೊಲೆ ಮಾಡಿದ್ರೆ ಕಡಿಮೆ ಶಿಕ್ಷೆ ಆಗುತ್ತೆ ಅಂತ ಪೊಲೀಸ್ ಬುದ್ಧಿ ಉಪಯೋಗಿಸ್ತೆ ಅಲ್ಲ?
ಸರ್,
ನಾನೊಬ್ಬ ಸೀನಿಯರ್ ಪೊಲೀಸ್ ಆಫೀಸರ್ ಅನ್ನೋದನ್ನ ಮರಿಬೇಡ ಮಿಸ್ಟರ್ ಪ್ರತಾಪ್. ನೀನ್ ಹೀಗೆ ಮಾಡೇ ಮಾಡ್ತೀಯ ಅಂತ ಗೆಸ್ ಮಾಡಿ ಫಾಲೋ ಮಾಡ್ಕೊಂಡ್ ಬಂದೆ. I have come in time.
Sir, ಇವತ್ತು ನೀವು ಅವ್ರನ್ನ ಸೇವ್ ಮಾಡಿರ್ಬೋದು, ಆದ್ರೆ ಅವ್ರು ಯಾವತ್ತಿದ್ರು ನನ್ನ ಬೇಟೆ.
Sir, Devu Jaggu ಪ್ರಭುನ CM foreign ಕಳಿಸ್ತಾ ಇದ್ದಾರೆ ಇವತ್ತು ಮಧ್ಯಾಹ್ನ ಫ್ಲೈಟ್ನಲ್ಲಿ.
ಜಗ್ಗು, ಪ್ರತಾಪ್ ಫಾಲೋ ಮಾಡ್ತಾ ಇದ್ದಾನೆ. ಫಾಸ್ಟ್.
Pratap,
Pratap,
Father,
Pratap,
father, ನನ್ನ ತಡಿಬಿಡಿ.
ನೀನ್ ಅವ್ರನ್ನ ಸಾಯಿಸ್ಬೇಕು ಅಂತಿದ್ರೆ ಮೊದಲು ನನ್ನ ಸಾಯಿಸು.
ಫಾದರ್.
ಹೌದು ಪ್ರತಾಪ್, ನಾನ್ ಬೆಳೆಸಿದ ಮಗು ಕೊಲೆಗಾರನಾಗಿ ನೇಣ್ಗಂಬ ಇರೋದನ್ನ ನೋಡೋದಕ್ಕೆ ನಾನು ಜೀವಂತವಾಗಿರ್ಬೇಕಾ?
ಫಾದರ್, ಏನ್ ಹೇಳ್ತಾ ಇದ್ದೀರಾ?
ಪ್ರತಾಪ್, ನಿನ್ನ ದೃಷ್ಟಿನಲ್ಲಿ ಅವರು ಕೊಲೆಗಡಕರು, ಚಂಡಾಲರು, ಕ್ರೂರಿಗಳೇ ಇರಬಹುದು. ಆದರೆ ಕಾನೂನಿನ ದೃಷ್ಟಿನಲ್ಲಿ ನಿರಪರಾಧಿಗಳು.
ಕಾನೂನಿಗೆ ಕಡ್ಡಿಲ್ಲ ಸರ್.
ಅಫ್ಕೋರ್ಸ್ ಕೆಲವು ಸಾರಿ ಕಾನೂನು ಕುರುಡಾಗಿರಬಹುದು, ಆದರೆ ಕಾನೂನಿನ ಕೈ ಬಹಳ ಉದ್ದ ಅನ್ನೋದನ್ನ ಮರಿಬೇಡ.
ಆ ನಂಬಿಕೆ ನನಗೆ ಯಾವತ್ತೂ ಹೊರಟಿತ್ತು ಸರ್. ಸರ್, ಒಂದ್ಸಲಿ ಅಲ್ಲ ಎರಡು ಸತಿ ಅವ್ರನ್ನ ಕಾನೂನು ಮುಂದೆ ನಿಲ್ಲಿಸಿದೆ. ನಿಮ್ ಕಾನೂನು ಅವ್ರಿಗೇನ್ ಶಿಕ್ಷೆ ಕೊಡ್ತು? ಅದಕ್ಕೋಸ್ಕರ ಇವತ್ತು ಕಾನೂನು ನಾನೇ ಕೈಗೆ ತಗೊಂಡೆ.
Shame on your part. Being an IPS officer ಈ ಥರ ಮಾತಾಡೋದು ನಾಚಿಕೆ ಆದಿಲ್ಲ ನಿನಗೆ?
ಸರ್, ನೀವು ಹೀಗೆ ನಾನು ತಡಿತಾ ಇದ್ರೆ ಅವ್ರು ತಪ್ಪಿಸ್ಕೊಂಡು ಹೊರಟೋಗ್ತಾರೆ.
ಪ್ರತಾಪ್, ಇವತ್ತು ಹೋಗ್ಲಿ, ಹೋದವರು ಮತ್ತೆ ಬರ್ತಾರೆ.
ಸರ್, ಅವರು
Use your brains young man. ಆಪರ್ಚುನಿಟಿಗೋಸ್ಕರ weight ಮಾಡು. ಅವರೆಂಥ ಕ್ರೂರಿಗಳು, ಚಂಡಾಲರು ಅನ್ನೋದನ್ನ ಸಮಾಜಕ್ಕೆ ಎಕ್ಸ್ಪೋಸ್ ಮಾಡು. ಆ ನ್ಯಾಯದೇವತೆನೇ ಅವ್ರಿಗೆ ಶಿಕ್ಷೆ ಕೊಡ್ತಾಳೆ. Crime never pays and criminals can never escape ಅನ್ನೋದನ್ನ ಮರಿಬೇಡ.
ಹೌದು ಪ್ರತಾಪ್, ಆವೇಶ ಬೇಡ.
Your attention please. Air India flight KI505 bound for London is ready for departure. Passengers are requested to attend final security checking. Thank you.
Okay sir, ಇವತ್ತಿನ ನಾನು ಡ್ಯೂಟಿಗೆ ರಿಪೋರ್ಟ್ ಮಾಡ್ಕೋತೀನಿ.
That's like a good boy.